5 ಪಿಟ್ ಓಪನ್ ಮಾಡಿದ್ದಾರೆ. 5 ಪಿಟ್ಟಲ್ಲಿ ಎಲ್ಲೂ ಕೂಡ ಕಳೇಬರ ಸಿಕ್ಕಿಲ್ಲ. ಪಿಟ್ಟ ಅಥವಾ ಚಟ್ಟನ? ಇಲ್ಲಿ ಪೊಲೀಸ್ ಇನ್ಪುಟ್ಸ್, ನನಗೆ ಬೇಕಾದಂಥ ಪೊಲೀಸ್ ಇನ್ಪುಟ್ಸ್ ಏನು ಹೇಳ್ತಾ ಇದೆ ಅಂತಂದ್ರೆ, ಜಗ್ಗಣ್ಣ ಮಾಸ್ಕ್ ಹಾಕಿರೋ ವ್ಯಕ್ತಿ ಇದ್ದಾನೆ, ಆ ಮಾಸ್ಕನ್ನು ತೆಗ್ಸು. ರೇಣುಕಾಚಾರ್ಯ MLA Renukacharya ಹೇಳ್ದಂಗೆ ಆರೋಪಿಗಳು ಅಥವಾ ಆರೋಪ ಹೊತ್ತಿರೋರೇನು ಟೆರರಿಸ್ಟ್ಗಳೇನಲ್ಲ, ಫಸ್ಟು ಮಾಸ್ಕನ್ನು ಬಿಚ್ಚಿಸೋನು ಅಂತ. ಒಂದು ಪ್ರಪಂಚಕ್ಕೆ ಈ ಕಂಪ್ಲೇನೆಂಟನ್ನ ಪೊಲೀಸರು SIT ಪರಿಚಯ ಮಾಡ್ಕೊಳ್ಳಿ ಅಂತ. ಒಂದು ಯಾಕೆ ಮಾಸ್ಕನ್ನು ತೆಗ್ಸಿ ಅಂತ ಹೇಳ್ತಾ ಇದ್ದೀವಿ ಅಂತಂದ್ರೆ, the biggest question ಏನಂತಂದ್ರೆ, SIT ಅಧಿಕಾರಿಗಳೇ ಬೇರೆ ವ್ಯಕ್ತಿನ ಕರ್ಕೊಂಬಂದು Chinnappa, Bhima alias Chinnappa, original name Chinnappa, ಚಿನ್ನಪ್ಪನ್ ಕರ್ಕೊಂಬರ್ತೀರಾ, ಬೇರೆ ವ್ಯಕ್ತಿನ ಕರ್ಕೊಂಬಂದು ಬೇಕು ಅಂತ ಯಾವ ಜಾಗದಲ್ಲಿ ಹೆಣ ಹೂತಿಲ್ಲ ಆ ಜಾಗಗಳನ್ನ ತೋರಿಸಿ ಅಲ್ಲಿ ತೆಗೆಸಿ ಅಲ್ಲಿ ಹೆಣ ಸಿಕ್ಕಿಲ್ಲ ಅಂದ್ರೆ ದಿಕ್ಕು ತಪ್ಪಿಸುವಂತ ಕೆಲಸ SIT ಮಾಡ್ತಾ ಇದೆ ಅಂತ ನನಗೆ ಇನ್ಪುಟ್ಸ್ ಕೊಟ್ಟಿದ್ದು ಬೇರೆ ಯಾರಲ್ಲ, ಸ್ವತಃ ಪೊಲೀಸ್ ಸೋರ್ಸ್. ಸೊ ಅವ್ರ ವಿನಂತಿ ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ಈ ಡ್ರಾಮಾ ಎಲ್ಲ ಬೇಡ, ಕಡಿಮೆ ಅಂದ್ರು 1000ಕ್ಕೂ ಹೆಚ್ಚು ಪೊಲೀಸ್ ಡಿಪ್ಲಾಯ್ ಆಗಿದೆ, SLR ಇದೆ, LMG ಇದೆ, 20 SIT team ಇದೆ, ರಾಜ್ಯದ ಜನತೆ ವಾಚ್ ಮಾಡ್ತಾ ಇದ್ದಾರೆ, ಸಾವಿರಾರು TV ಕ್ಯಾಮ್ರಾಗಳು, ಮೊಬೈಲ್ಗಳು ಹದ್ದುಗಣ್ಣಿನ ತರ ಈ ಎಂಟೈರ್ ಇನ್ಸಿಡೆಂಟ್ ವಾಚ್ ಮಾಡ್ತಾ ಇದೆ. SIT ಅವರು ಭೀಮಾ ಅಲಿಯಾಸ್ ಅವನ ಹೊಸ ಹೆಸರು, ಅವನ ನಿಜವಾದ ಹೆಸರು ಆವಾಗಲೇ ಹೇಳಿದೆ, ನೀವು ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಡಿರ್ಬೋದು. ಅವನ ನಿಜವಾದ ಹೆಸರು, ಅವನ photo, believe it or not, ಅವನ ಫೋಟೋ ನಮ್ಮ ಹತ್ರ ಇದೆ. ನಮ್ಮ ಡೌಟ್ ಏನು ಅಂತಂದ್ರೆ, ಆ ಮಾಸ್ಕ್ ಹಾಕಿರೋ ವ್ಯಕ್ತಿ ಭೀಮಾ ಅಲ್ಲ. ಆಮೇಲೆ ಇನ್ನೊಂದು ಅಬ್ಸರ್ವೇಷನ್ ನೀವು ಮಾಡಿರ್ಬೋದು, ಭೀಮನ ವಕೀಲರು ಅವನನ್ನ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿದಾಗ ಮೈಕಲ್ಲಿ ಸ್ಟೇಟ್ಮೆಂಟ್ ಕೊಟ್ಟು ಎಲ್ಲೋದ್ರು? ಭೀಮನ್ ಕರ್ಕೊಂಬಂದಂತ ವಕೀಲರು ಎಲ್ಲೋದ್ರು? ಯಾಕೆ ಅವ್ರು ಬ್ರೀಫ್ ಮಾಡ್ತಾ ಇಲ್ಲ? ಆರೋಪ ಹೊತ್ತಿರೋರು ಅಥವಾ ದಣಿಗಳೇನಾದ್ರು ಕೊಂಡ್ಕೊಂಬಿಟ್ರ?
ಗೊತ್ತಿಲ್ಲ, ಕೇಳ್ತಾ ಇದ್ದೀವಿ. ಆವತ್ತಾದ್ಮೇಲೆ ಆ ವಕೀಲರು ಕೂಡ ಎಲ್ಲೂ ಬ್ರೀಫ್ ಮಾಡಿಲ್ಲ. ಆಮೇಲೆ ಇವನು ಭೀಮಾ ಅಲಿಯಾಸ್ ಚಿನ್ನಪ್ಪ, ಅವನದು ನಮ್ಮ ಹತ್ರ ಫೋಟೋ ಇದೆ. ನಮ್ಮ ಫೋಟೋಗೂ ಅವ್ನ್ ಮಾಸ್ಕ್ ಹಾಕೊಂಡ್ರ ವ್ಯಕ್ತಿಗೂ ಮ್ಯಾಚ್ ಆಗ್ತಾ ಇಲ್ಲ. ಒಂದ್ ಪಾಸಿಬಿಲಿಟೀಸು ಅವನು ಭೀಮಾ ಅಲಿಯಾಸ್ ಚಿನ್ನಪ್ಪ ಅಲ್ಲ, ಬೇರೆಯವ್ರನ್ನ ಕರ್ಕೊಂಬಂದು ಎಂಟೈರ್ ಇದನ್ನ SIT ಅವರೇ ದಿಕ್ ತಪ್ಪಿಸ್ತಾ ಇದಾರೆ, ಒಂದ್ ಪಾಸಿಬಿಲಿಟೀಸು. ಎರಡನೇದು, ಅವನ್ ಭೀಮನ್ನ ಎದುರಿಸಿ ಬೆದರಿಸಿ, ಯಾಕಂದ್ರೆ ಅವ್ರ ಲಾಯರ್ ಕಾಣಿಸ್ತಾನೆ ಇಲ್ಲ. ಆ ಲಾಯರ್ಸು ಆವತ್ತು ಆ ಇವ್ರ ಮುಂದೆ, ಜಡ್ಜ್ ಅವ್ರ ಮುಂದೆ ಸ್ವ ಇಚ್ಛೆ ಹೇಳಿಕೆ ರೆಕಾರ್ಡ್ ಮಾಡಿದ್ಮೇಲೆ ಇದುವರೆಗೂ ಯಾವುದೇ ಬ್ರೀಫಿಂಗ್ಸ್ ನ, ಪ್ರೆಸ್ ನೋಟ್ ನ, ಮಾಧ್ಯಮಗಳಿಗೆ ಮಾಹಿತಿಯನ್ನ ಅವ್ರ ಲಾಯರ್ಗಳು ಕೊಟ್ಟಿಲ್ಲ. ಲಾಯರ್ ಎಲ್ಲೋದ್ರು? ಲಾಯರ್ನ ಅಭ್ಯಾಸ ಮಾಡ್ಬಿಟ್ರ? ಒಂದು ಲಾಯರ್ಗಳನ್ನೇನಾದ್ರು ದಣಿಗಳವ್ರು ಬೆದರಿಸಿದ್ರ? ಲಾಯರ್ಗಳೇನಾದ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಟ್ರ ದಣಿಗಳವರು? ಈ ಎಲ್ಲಾ ಭಯ ನಮಗೂ ಕಾಡ್ತಾ ಇದೆ. ಆಮೇಲೆ ಅಡ್ಜಸ್ಟ್ ಮಾಡ್ಕೊಂಡು ಭೀಮನ್ನು, ಅಥವಾ ಒಂದು ಭೀಮಾ ಇರ್ಬೋದು ಅಲಿಯಾಸ್ ಚಿನ್ನಪ್ಪ, ಇಲ್ಲ ಅಂದ್ರೆ ಭೀಮನ್ನೆಲ್ಲ ಬಚ್ಚಿಟ್ಟು ಮಾಸ್ಕ್ ಹಾಕಿ ಬೇರೆಯವ್ರನ್ನ ಕರ್ಕೊಂಬಂದು ಜಾಗ ತೋರಿಸ್ತಾ ಇದಾರ. ಈ ಎಲ್ಲಾ ಪಾಸಿಬಿಲಿಟೀಸು ಇದೆ. 2001ರಿಂದ 2012ರವರೆಗೂ ಒಟ್ಟು 474 ಸೂಸೈಡ್ಸ್ ಆಗಿದೆ. Dharmasthala ದಲ್ಲಿ 474 ಸೂಸೈಡ್ ಆಗಿದೆ. ಅದರಲ್ಲಿ 90 ಹೆಣ್ಣು ಮಕ್ಕಳ ಸೂಸೈಡು. The biggest question ಏನು ಅಂತಂದ್ರೆ, ಏನೋ Dharmasthala ಸೂಸೈಡ್ ಕ್ಯಾಪಿಟಲ್, ಸೂಸೈಡ್ ಮಾಡ್ಕೊಳಕ್ಕೆ ಜನ ಬರ್ತಾರ ಅಥವಾ ಸೂಸೈಡ್ ಅನ್ನೋ ಹೆಸರಲ್ಲಿ ಕೊಲೆ ಆಗ್ತಾ ಇದೆಯಾ? ಇನ್ನು the biggest question ಏನು ಅಂತಂದ್ರೆ, ಅಲ್ಲಿ ಅವನ್ನ ಭೀಮನ್ನ ಎದುರಿಸಿರ್ಬೋದು, ಒಂದು ಪಾಸಿಬಿಲಿಟೀಸು. ಎರಡನೇದು, ಭೀಮನ್ನ ಕರ್ಕೊಂಬರ್ದಿರ ಬೇರೆ ಯಾರನ್ನೋ ಮಾಸ್ಕ್ ಹಾಕೊಂಡ್ ಕರ್ಕೊಂಬಂದು ಬೇಕು ಅಂತ ಹೆಣ ಇಲ್ಲದ ಜಾಗದ ತೋರಿಸಿ ಅದನ್ನ ಇವಾಗ ದಿಕ್ಕು ತಪ್ಪಿಸುವಂತ ಕೆಲಸ SIT ಮಾಡ್ತಾ ಇದೆ ಅಂತ ನಮಗೆ ಅಲ್ಲ, ಇಡೀ ಕರ್ನಾಟಕಕ್ಕೆ ಡೌಟ್ ಇದೆ. ಹಾಗಾಗಿ SIT ಅವರು ಆ ಮಾಸ್ಕ್ ಅನ್ನ ತೆಗೆಸಿ, ಯಾರು ಟೆರರಿಸ್ಟ್ಗಳಿಲ್ಲ ಇಲ್ಲಿ, ನಿಮ್ಮ ಡ್ರಾಮಾ ಅವಶ್ಯಕತೆ ಇಲ್ಲ SIT ಅವರೇ, ನೀವು ದಿಕ್ ತಪ್ಪಿಸ್ತಾ ಇದ್ದೀರಾ. You are sold out except Mohanty. SIT chief Mohanty ಅವ್ರನ್ನ ಇನ್ಫ್ಲೂಯೆನ್ಸ್ ಮಾಡಕ್ಕಾಗಿಲ್ಲ, ಮಿಕ್ಕ ಎಲ್ಲವರು ಇನ್ಫ್ಲೂಯೆನ್ಸ್ ಅಲ್ಲಿ ಇದ್ದೀರಾ ಅಂತ ಮಾಹಿತಿ ಇದೆ. ಮಹಂತಿ ಅವ್ರನ್ನ ಟ್ರಾನ್ಸ್ಫರ್ ಕೊಟ್ಟು CBIಗೆ ಕಳಿಸ್ತಾ ಇದ್ದಾರೆ. ಮಿಕ್ಕಿ ಎಲ್ಲ SIT ಅವರು ಸೋಲ್ಡ್ ಆಗಿದ್ದಾರೆ ಅಂತ ಮಾಹಿತಿ ಇದೆ. ನೀವೆಲ್ಲ ಸೇಲ್ ಆಗಿದ್ದೀರಾ. ಅಲ್ಲಿ ಭೀಮಾ ಬಂದಿದ್ರು, ಭೀಮನ್ ಕೈಯಲ್ಲಿ ರಾಂಗ್ ಸೈಟ್ ಅನ್ನ ತೋರ್ಸೋದು ಅಥವಾ ಭೀಮನ್ನ ಬಚ್ಚಿಟ್ಟು ಮಾಸ್ಕ್ ಹಾಕೊಂಡು ಬೇರೆಯವ್ರನ್ನ ಕರ್ಕೊಂಡ್ಬಂದು ಸೈಟ್ ತೋರಿಸಿ ಆ ಜಾಗದಲ್ಲಿ ಇಲ್ಲ ಅಂತ ರೆಕಾರ್ಡ್ ಮಾಡಿ ಈ ಕೇಸನ್ನ ಮುಚ್ಚಾಕುವಂತ ಕೆಲಸನ SIT ಮಾಡ್ತಾ ಇದೆ. ಅದಕ್ಕೋಸ್ಕರನೇ ಪ್ರೆಷರ್ ಅಲ್ಲಿ ಮೊಹಂತಿ ಅವರು SIT chief Netravati ದಡಕ್ಕೆ ಬಂದು ಖುದ್ದು ನಿಂತ್ಕೊಂಡಿದ್ದಾರೆ.